Hi hello everyone, welcome back to our channel Iramma Aduge channel. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇವಾಗ ನಾವು ಗೋಧಿಯಿಂದ ದೋಸೆ ಮಾಡೋಣ್ರಿ, ಅದು ಹೇಗಂತ ನೋಡ್ಕೊಳ್ಳೋಣ.
ಹಾಗಿದ್ರೆ ಇದು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ.
ಅದಕ್ಕೂ ಮುಂಚೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳು ಏನಂತ ನೋಡ್ಕೊರಿ.
ಅದಕ್ಕೂ ಮುಂಚೆ ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ರೈಸ್ ನೀವು ರೇಷನ್ ಅಕ್ಕಿ ಬೇಕಾದರೂ ತೊಗೋಬೋದು.
ಅಕ್ಕಿ ಒಂದು ಅರ್ಧ ಕೆಜಿ ರೀ, ಮತ್ತಂದ್ರೆ.
ನಾನು ಇದು ರಾ ರೈಸೇ ತೊಗೊಂಡಿದ್ದೀನಿ. ಮತ್ತು ಮೆಂತ್ಯಕಾಳು, ಮತ್ತು ರಾಗಿ, ಉದ್ದಿನಬೇಳೆ, ಸ್ವಲ್ಪ ಅವಲಕ್ಕಿ, ಮತ್ತು ಈ ಸ್ಪೂನಿನ ಸಹಾಯದಿಂದ 2 ಸ್ಪೂನ್ ಹೆಸರು ಕಾಳು, ಆಮೇಲೆ 1 ಸ್ಪೂನು ಹುರುಳಿಕಾಳು, ಆಮೇಲೆ 1 ಸ್ಪೂನು ಕಡಲೆಕಾಳು, ಮತ್ತು 2 ಸ್ಪೂನು ತೊಗರಿಬೇಳೆ ಹಾಕಿದ್ದೀನಿ ರೀ ಇದ್ರಾಗ. ಇದನ್ನೆಲ್ಲ ಮಿಕ್ಸ್ ಮಾಡಿಟ್ಟೀನಿ ರೀ. ಮತ್ತು ಗೋಧಿ, ಹೌದಾ? ಇದನ್ನು ಹೇಗೆ ಹಾಕೋದಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಒಂದು ಪಾತ್ರೆಯಲ್ಲಿ ಇಷ್ಟು ಪ್ರಮಾಣದ ಅಂದ್ರೆ ಅರ್ಧ ಕೆಜಿ ಅಕ್ಕಿ ಐತ್ರಿ ಇದು, ಇದನ್ನು ಹಾಕ್ತಾಯಿದ್ದೀನಿ. ಇದೇ ಸಮ ಪ್ರಮಾಣದಲ್ಲಿ ಗೋಧಿ ತೊಗೋಬೇಕ್ರಿ. ಹೌದಾ? ಗೋಧಿ ಅಕ್ಕಿ ಸಮ ಪ್ರಮಾಣ ಇರಬೇಕು ರೀ, ಸಮ ಪ್ರಮಾಣ ಇರಬೇಕು. ಅರ್ಧ ಕೆಜಿ ಗೋಧಿ ಇದನ್ನು ಹಾಕ್ತಿದ್ದೀನಿ. ಮತ್ತು ಇದು ಅರ್ಧ ಕೆಜಿ ಅರ್ಧ ಅಂದರೆ ಕಾಲು ಕೆಜಿ ಉದ್ದಿನಬೇಳೆ, ಕಾಲು ಕೆಜಿ ಉದ್ದಿನಬೇಳೆ ಹಾಕತ್ತೀನಿ ರೀ ನಾನು. ಮತ್ತು ಇದ್ರಾಗ ಕಾಲು ಕೆಜಿ ಅರ್ಧ ಅಂದ್ರೆ 125 ಗ್ರಾಮು ರಾಗಿ ಹಾಕತ್ತೀನಿ ರೀ. ಮತ್ತು ಇದು ಟೇಬಲ್ ಸ್ಪೂನಿಂದ ಏನು 2-2 ಸ್ಪೂನ್ ಮೆಜರ್ಮೆಂಟ್ ತೊಗೊಂಡಿದ್ದೀವಲ್ಲ ದವಸ ಧಾನ್ಯ, ಅವನ್ನ ಇದನ್ನು ಇದಕ್ಕೆ ಮಿಕ್ಸ್ ಮಾಡತ್ತೀನಿ ರೀ. ಮತ್ತು ಈಗ ಲಾಸ್ಟ್ದಾಗಿ ಇದು 2 ಟೇಬಲ್ ಸ್ಪೂನು ಮೆಂತ್ಯಕಾಳು ರೀ, ಇದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ವಾಶ್ ಮಾಡಿ 6ರಿಂದ 8 ಗಂಟೆ ನೆನೆಯೋಕೆ ಇಡ್ಬೇಕು ರೀ ಇದನ್ನು. ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡೋದಕ್ಕಿಂತ ಮುಂಚೆ ಅರ್ಧ ತಾಸು ಮುಂಚೆ ನಾನು ಇವನ್ನ ದಪ್ಪ ಅವಲಕ್ಕಿ ತೊಗೊಂಡೀನಿ ರೀ, ಇವನ್ನ ನೆನೆ ಇಡ್ತೀನಿ ರೀ. ಮಿಕ್ಸಿ ಮಾಡೋದಕ್ಕಿಂತ ಮುಂಚೆ ಅರ್ಧ ತಾಸು, ಅವಾಗ ಇದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ತೀನಿ ರೀ. ಈಗ ಇದನ್ನು ವಾಶ್ ಮಾಡಿ ತೊಳೆದಿಡೋಣ ರೀ. ಒಂದು 5-6 ಸತಿ ವಾಶ್ ಮಾಡೀನಿ ರೀ ಇದನ್ನು. 5-6 ಸತಿ ವಾಶ್ ಮಾಡೀನಿ ರೀ. ನೋಡಿರಿ ಇಷ್ಟ ಆಗೈತಿ ಇದು ರುಬ್ಬಿದ್ದು. ಭಾಳ ಸಣ್ಣ ರುಬ್ಬಿನಿ ರೀ. ನಾರ್ಮಲ್ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಿ ಮಾಡ್ತೀವಲ್ಲ, ರುಬ್ತೀವಲ್ಲ, ಅದಕ್ಕಿಂತ 10 ನಿಮಿಷ ಹೆಚ್ಚಿಗೆ ಟೈಮ್ ತೊಗೋತಿದ್ದು. ಭಾಳ ನುಣ್ಣಗೆ ರುಬ್ಬಿದೆ ರೀ ಇದನ್ನ. ಇವಾಗ ರುಬ್ಬಿ ಒಂದು 10 ನಿಮಿಷ ಆಯ್ತು ರೀ. ಈಗ ಆರಾಕಿಟ್ಟೀನಿ ರೀ ಇದನ್ನು. ಇದಕ್ಕೆ ಇಷ್ಟು ಸಕ್ಕರೆ ಹಾಕ್ತೀನಿ ರೀ ಈ ಸ್ಪೂನಿಂದ. ಇಲ್ಲಿ ನೋಡಿರಿ ಇಷ್ಟು ಅಳತಿ ಐತಿ. ಇದಕ್ಕೆ ಒಂಚೂರು ಸಕ್ಕರೆ ಹಾಕಿಡ್ತೀನಿ. ಇಲ್ಲಿ ನೋಡಿರಿ, ಈ ಸ್ಪೂನಿಂದ ಒಂದು ಸ್ಪೂನು ಸಕ್ಕರೆ ಹಾಕಿಟ್ಟೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ.
ನೋಡಿ, ಈ ಥರ ಮಿಕ್ಸ್ ಮಾಡ್ತೀನಿ. ಈಗ ಸಕ್ಕರೆ ಹಾಕಿದ್ದೀನಲ್ಲ, ಮಿಕ್ಸ್ ಮಾಡಿ ಈಗ ಫರ್ಮೆಂಟೇಷನ್ಗೆ ಇಡ್ತೀನಿ ರೀ. ಇದನ್ನು 8 ತಾಸು ಗೋಧಿ ನೆನೆ ಹಾಕಿದ್ದೆ ರೀ ನಾನು. ಇದಕ್ಕೆಲ್ಲ ಗೋಧಿ ಅದೆಲ್ಲ ಹಾಕಿದ್ನೆಲ್ಲ, 8 ತಾಸುವರೆಗೂ ನೆನೆ ಹಾಕಿಬಿಟ್ಟಿದ್ದೆ. ಈಗ ಇಡೀ ರಾತ್ರಿ ಫರ್ಮೆಂಟೇಷನಿಗೆ ಬಿಟ್ಟು ಬೆಳಗ್ಗೆ ಇದನ್ನು ದೋಸೆ ಹಾಕೋದು ನೋಡೋಣ ರೀ ಹೆಂಗಾಗುತ್ತಂತ. ನೋಡಿರಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಸ್ವಲ್ಪ ನಾರ್ಮಲ್ ದೋಸೆಕಿನ್ನ ಇದು ಸ್ವಲ್ಪ ನೀರು ಹಾಕಿರ್ಬೇಕು ರೀ, ಸ್ವಲ್ಪ ನೀರೇ ಇರಬೇಕು. ಮಧ್ಯಾಹ್ನ ಬೆಳಗ್ಗೆ ಇದು ಗಟ್ಟಿ ಆಗಿಬಿಡುತ್ತೆ ಮತ್ತು ಹೊಳ್ಳಿ, ಹೌದಾ? ಈಗ ಇದನ್ನು ಫರ್ಮೆಂಟೇಷನಿಗೆ ಬಿಡೋಣ ರೀ. ಈಗ ಬೆಳಿಗ್ಗೆ 8 ಗಂಟೆ ಆಯ್ತು ರೀ. ಇದು ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತೆ ರೀ. ಇದು ರಾತ್ರಿ 10 ಗಂಟೆಗೆ ನೆನೆ ಹಾಕಿದ್ದೆ, ರುಬ್ಬಿಟ್ಟಿದ್ದೆ. ಈಗ 8 ಗಂಟೆಗೆ ಹಾಕಾತೀನಿ ರೀ. ಇವಾಗ ಯಾವ ಸ್ಪೂನಿಂದ ನಾನು ಒಂದು ಸ್ಪೂನ್ ಸಕ್ಕರೆ ಆ್ಯಡ್ ಮಾಡಿದ್ನಲ್ಲ, ಅದೇ ಸ್ಪೂನಿಂದ ಉಪ್ಪು ಹಾಕಿದೆ ರೀ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮತ್ತು ಈ ಕಡೆ ಗ್ಯಾಸಲ್ಲಿ ನಾನು ಆಲೂಗಡ್ಡೆ ಕುದಿಯಾಕೆ ಇಟ್ಟಿದ್ದೆ ರೀ, ಪಲ್ಯ ರೆಡಿ ಮಾಡ್ಕೊಳಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ ರೀ. ಹಿಟ್ಟಂತೂ ಭಾಳ ಚಲೋ ಬಂದೈತೆ ರೀ. ಗೋಧಿ ರಾಗಿ ಎಲ್ಲ ಮಿಕ್ಸ್ ಆಗಿದ್ದು ಭಾರಿ ಬಂದೈತೆ ರೀ. ಈಗ ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಹಂಚು ಕಾಯಕ್ಕೆ ಕಾದ ತಕ್ಷಣ ಏನು ಮಾಡೋದು, ಒಂದು ದೋಸೆ ಹಾಕಾತೀನಿ ರೀ. ಇದು ಹಂಗೆ ಒಂದೇ ದೋಸೆ ನಾವು ಮನೆ ಮುಂದೆ ಬಂದಿದ್ದು ಆಕ್ಳಕ್ಕೆ ಕೊಡ್ತೀವಿ ರೀ. ಸಾಯಂಕಾಲ ಬಂದ ಬರ್ತಾವೆ ಆಕಳ. ಅದಕ್ಕಂತ ಏನು ಮಾಡಿದ್ರು ಒಂದು ತೆಗ್ದಿಟ್ಟಿರ್ತೀನಿ ರೀ ನಾನು. ಒಂದೇ ದೋಸೆ ಮಾತ್ರ ಅದಕ್ಕೆ ಕೊಡ್ತೀನಿ. ಈಗ ದೋಸೆ ಹಾಕೋದು ಹೇಗಂತ ನೋಡಿರಿ. ದೋಸೆ ಮಾತ್ರ ಭಾರಿ ಚೆನ್ನಾಗಿ ಬರ್ತಾವೆ ಇವು. ನಾರ್ಮಲ್ ದೋಸೆ ಬಂದಂಗೆ ಬರ್ತಾವೆ ಅಕ್ಕಿದು. ನಮ್ಗೆ ಎಷ್ಟು ಅಳತೆ ಒಳಗೆ ಬೇಕು ಅಷ್ಟು ಅಳತೆ ಒಳಗೆ ಹಾಕ್ಕೋಬೋದು. ಈ ಚಮಚೆಯಿಂದ ಒಂದು ಚಮಚ ಹಾಕೀನಿ ರೀ. ಅದನ್ನು ತೆಳ್ಳಗೆ ಇದು ಎಲ್ಲ ಕಡೆ ಹರಡೀನಿ ರೀ. ಈ ಥರ ಬಂದೈತಿ. ಮ್ಯಾಲೆ ಒಂದೇ ಒಂದು ಸ್ಪೂನು ಎಣ್ಣೆ ಹಾಕಾತೀನಿ ರೀ. ಆಯಿಲ್ ಎಲ್ಲ ಕಡೆ ಸ್ಪ್ರೆಡ್ ಆಗೋಂಗೆ ಹಾಕಾತೀನಿ ಅದನ್ನು. ನೋಡಿರಿ, ಎಷ್ಟು ಚಂದ ಎಲ್ಲ ಇದಕ್ಕೆ ಫ್ರೈ ಆಗತ್ತೈತೆ ಅದು ದೋಸೆ. ನೋಡಿರಿ, ಪೇಪರ್ ದೋಸೆ ಥರ ಬಂದಿದೆ ಇದು. ಮತ್ತು ಹಂಚನ್ನು ಹಿಡಿಯಂಗಿಲ್ಲ ರೀ ಇದು. ನೋಡಿದ್ರೆ ಗೋಧಿ ರಾಗಿ ಹಾಕಿರ್ತೀವಿ, ಹಂಚಂತೂ ಒಟ್ಟೆ ಹಿಡಿಯಂಗಿಲ್ಲ ರೀ ಇದು. ದೋಸೆ ಮಾತ್ರ ಭಾಳ ಸಖತ್ತಾಗಿ ಬಂದೈತೆ ರೀ ಇದು. ಮತ್ತು ಸ್ಮೆಲ್ಲೂ ಅಷ್ಟೇ ಚಲೋ ಐತಿ. ಬ್ರೌನ್ ಕಲರ್ ಬಂದೈತಿ. ನಾವು ಇದನ್ನು ಪೇಪರ್ ದೋಸೆ ಹಾಕ್ಕೋಬೋದು, ಮಸಾಲೆ ದೋಸೆ ಬೇಕಾದರೂ ಹಾಕ್ಕೋಬೋದು, ಮತ್ತು ದಪ್ಪನ ದೋಸೆ ಬೇಕಾದರೂ ಹಾಕ್ಕೋಬೋದು. ಈಗ ನೋಡಿರಿ, ಇನ್ನೊಂದು ದೋಸೆ ಹಾಕಾತೀನಿ, ಎರಡನೇ ದೋಸೆ. ಇದನ್ನು ಅದೇ ಸ್ಪೂನ್ ಅಳತೆಯಿಂದ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಾತೀನಿ ರೀ. ಮತ್ತು ಇವಾಗ ಒಂಚೂರು ಆಯಿಲ್ ಹಾಕಾತೀನಿ. ಆಯಿಲ್ ಬೇಡ ಅನ್ನೋರು ತುಪ್ಪನೂ ಹಾಕ್ಕೋಬೋದು, ಬೆಣ್ಣೆನೂ ಹಾಕ್ಕೋಬೋದು, ಅವ್ರವ್ರ ಇಷ್ಟ ರೀ ಅದು. ನಾವಂತೂ ಆಯಿಲ್ ಹಾಕ್ತೀವಿ. ಮತ್ತು ಇದು ಪಲ್ಯ ಬದಲಿ ನಾವು ಇದನ್ನು ಹಾಕ್ಬೋದು. ಇದಕ್ಕೆ ಆಲೂಗಡ್ಡೆ ಪಲ್ಯ ಬೇಡ ಉಣ್ಣಂಗಿಲ್ಲ ಅನ್ನೋರು ಇದಕ್ಕೆ ಮೇಲೆ ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ಬೋದು. ನಾವು ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ತಿನ್ಬೋದು ರೀ. ಬಟ್ ದೋಸೆ ಮಾತ್ರ ಚಲೋ ಬರ್ತಾವೆ, ಹೆಲ್ದಿ ದೋಸೆ ಬರ್ತವೆ, ಹೆಲ್ದಿ ದೋಸೆ ರೀ ಇವು. ಮತ್ತೀಗ ನೆಕ್ಸ್ಟ್ ಒಂದು ದಪ್ಪನ ದೋಸೆ ಹಾಕಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ಈಗ ಎರಡು ತೆಳ್ಳನ ದೋಸೆ ಹಾಕಿದ್ವಲ್ಲ, ಈಗ ಒಂಚೂರು ದಪ್ಪನ ದೋಸೆ ಹಾಕ್ಕೊಂಡು ನೋಡೋಣ ರೀ, ಅದು ಹೇಗೆ ಬರುತ್ತೆ ಅಂತ ನೋಡಿರಿ. ಅದೇ ಸ್ಪೂನ್ ಅಳತೆಯಿಂದ ಸೇಮ್ ಅಳತೆ ಮೆಜರ್ಮೆಂಟ್ ಅದನ್ನು ನೋಡಿರಿ. ಈಗ ಭಾಳ ರಬ್ ಮಾಡಿ ಇದು ಮಾಡಲಿಲ್ಲ, ಸ್ಪ್ರೆಡ್ ಅಷ್ಟೇ ರೌಂಡ್ ಮಾಡಿದೆ ಅದನ್ನು. ಈಗ ನೋಡಿರಿ, ಮತ್ತೆ ಮ್ಯಾಲೆ ಒಂಚೂರು ಆಯಿಲ್ ಹಾಕಾತೀನಿ. ಇದು ನೋಡಿರಿ, ಇದು ಚಲೋ ಬರುತ್ತೆ, ಬ್ರೆಡ್ ದೋಸೆ ಥರ ಬರುತ್ತೆ ಇದು.
ಹಾಂ, ಈಗ ನೋಡಿರಿ, ಒಂದು ಕಡೆ ಬೇದಿದೆ, ಇನ್ನೊಂದು ಕಡೆ ಹಾಕಬೇಕು. ಮಸ್ತ್ ಬರುತ್ತೆ ರೀ ಇದು, ಟೇಸ್ಟ್ ಚಲೋ ಆಗುತ್ತೆ. ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಾಕ್ಕೋಬೋದು, ಈ ಥರ ಬೇಕಾದ್ರೆ ಈ ಥರ ಹಾಕ್ಕೋಬೋದು. ಶಾಲೆ ಮಕ್ಕಳಿಗೆ ಕಟ್ಟಬೇಕಂದ್ರೆ ಈ ಥರ ಸ್ವಲ್ಪ ದಪ್ಪಗೆ ಹಾಕಿದ್ವಿ ಅಂದರೆ ಮಧ್ಯಾಹ್ನಕ್ಕೆ ಮೆತ್ತಗಿರ್ತಾವೆ ರೀ ದೋಸೆ. ನಾನು ನನ್ನ ಮಗಗೆ ಹಿಂಗೆ ಕಟ್ತೀನಿ ರೀ. ಈಗ ನೋಡಿರಿ, ದೋಸೆ ಮಾತ್ರ ಸಖತ್ತಾಗಿ ಬಂದವು. ಅದ್ರ ಜೊತೆ ಆಲೂಗಡ್ಡೆ ಪಲ್ಯ, ಮತ್ತಂದ್ರೆ ಕೊಬ್ಬರಿ ಚಟ್ನಿ ಮತ್ತು ಕೆಂಪು ಚಟ್ನಿ ನಾನು ಹಿಂದಿನ ದಿನ ಮಾಡಿಟ್ಕೊಂಡಿದ್ದೆ ರೀ, ಸ್ವಲ್ಪ ಇತ್ತದು ಕೆಂಪು ಚಟ್ನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು ಒಣ ಖಾರ ಹಾಕಿ ಮಾಡ್ತೀನಿ ರೀ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನಾನು ಉಪಯೋಗಿಸೋದು ಕಡಿಮೆ ರೀ. ಈ ಥರ ಸಖತ್ತಾಗಿ ಬಂದವು ನೋಡಿರಿ. ಹೌದು, ಮತ್ತು ಚಟ್ನಿ, ಕೆಂಪು ಚಟ್ನಿ. ಈಗ ಅಲ್ಲಿ ಇನ್ನೊಂದು ಇದು ಸರ್ವ್ ಮಾಡೋದ್ರಾಗ ನಾನು, ನಮ್ಮ ಮಾವಾರಿಗೆ ಸರ್ವ್ ಮಾಡೋದ್ರಾಗ ನಾನು ಇನ್ನೊಂದು ದೋಸೆ ಹಾಕಿಟ್ಟಿದ್ದೆ ರೀ, ನನ್ನ ಮಗಗೆ ಬೇಕಂಥೇಳಿ. ನೋಡಿರಿ, ಇದು ಚಲೋ ಪೇಪರ್ ದೋಸೆ ಭಾರಿ ಬಂದೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಸಖತ್ತಾಗಿ ಬಂದೈತಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋದು ಮರಿಬ್ಯಾಡ್ರಿ ಮತ್ತು ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು.